ವಿ ಜಿ ಭಟ್ಟರ ಕಾವ್ಯ ಮಾರ್ಗದ ಕುರಿತು ಮಾತನಾಡಲಿಕ್ಕಿರುವ ಡಾಕ್ಟರ್ ಎಂ ಜಿ ಹೆಗಡೆಯವರನ್ನು ಹಾಗೂ ಶಾಂತಿನಾಥ ದೇಸಾಯಿಯವರ ಆಧುನಿಕತೆಯ ಆಕರ್ಷಣೆಯ ಕುರಿತು ಮಾತನಾಡಲಿಕ್ಕಿರುವ ಪ್ರೊಫೆಸರ್ ಕಮಲಾಕರ್ ಕಡವೆಯವರನ್ನು ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ವಿ ಜಿ ಭಟ್ಟರ ಕಾವ್ಯ ಮಾರ್ಗವನ್ನು ಕುರಿತು ಮಾತನಾಡಿಸಲು ತಮ್ಮೆಲ್ಲರ ಪರವಾಗಿ ಆಹ್ವಾನಿಸುತ್ತಿದ್ದೇನೆ. ಸರ್, ನಿಮಗಿದು ವೇದಿಕೆ.
ಹತ್ತೊಂಬತ್ ನೂರ ಇಪ್ಪತ್ಮೂರು ಅಂದ್ರೆ ಈಗ ನೂರ ಒಂದು ವರ್ಷದ ಹಿಂದೆ ವಿ ಜಿ ಭಟ್ರು ಜನಿಸಿದರು ಕಡ್ತೋಕಾದಲ್ಲಿ. ಅದೇ ಸುತ್ತಮುತ್ತಲಿನಲ್ಲಿ ಇಲ್ಲಿ ಹತ್ತಿರದ ಮತಿಗಾರಿನಲ್ಲಿ ಕೆ ವಿ ಶಾಸ್ತ್ರಿ ಅಂತ ಹೇಳುವವರು ಒಂದು ಕಾದಂಬರಿ ಬರೆದ್ರು. ಅದಕ್ಕೂ ನೂರು ವರ್ಷ ಈಗ. ಸಂಸಾರವು ಸುಖವೋ ದುಃಖವೋ ಅಂತ. ಉತ್ತರ ಕನ್ನಡದ ಒಂದು ಕೂಡು ಕುಟುಂಬ ವಿಘಟನೆ ಹೊಂದಿ ಅದರಲ್ಲಿಯ ಒಬ್ಬ ವ್ಯಕ್ತಿ ದೂರದ ಮುಂಬೈಗೆ ವಲಸೆ ಹೋಗಿ ಜೀವನ ಕಟ್ಟಿಕೊಳ್ಳುವಂತ ಕಥೆಯನ್ನ ಆ ಕಾದಂಬರಿ ಹೇಳ್ತದೆ. ಅವರ ಮೊದಲನೇ ಲಕ್ಷಣ ಏನು ಅಂತ ಹೇಳಿದ್ರೆ ನಾನ್ ಕನ್ಫರ್ಮಿಸಮ್, ಅನಂಗೀಕಾರಿಯಾಗಿರೋದು, ಯಾವುದನ್ನು ಒಪ್ಪೋದಿಲ್ಲ, ಸಿದ್ಧ ಪಾತ್ರಗಳನ್ನ ನಾನು ಅಭಿನಯಿಸಿ ತೋರಿಸೋದಿಲ್ಲ, ಇದು ಮೊದಲನೇ ಲಕ್ಷಣ. ಎರಡನೇದು, ನನ್ನ ಮಾರ್ಗವನ್ನ ನಾನೇ ಶೋಧಿಸಿಕೊಳ್ತೇನೆ, ಈಗಾಗಲೇ ನಡೆದ ಮಾರ್ಗದಲ್ಲಿ ನಡೆಯೋದಿಲ್ಲ, ನಾನು ಬೇರೆದೇ ಮಾರ್ಗದಲ್ಲಿ ನಡೆಯುತ್ತೇನೆ, ಹಠ ಹೊತ್ತು. ಆಮೇಲೆ ಮೂರನೆಯದು, ನನ್ನ ಬುದ್ಧಿ, ಬುದ್ಧಿ ಪ್ರಾಧಾನ್ಯತೆ, ಬುದ್ಧಿಗೆ ಯಾವುದು ಸೂಕ್ತ ಸರಿ ಅಂತ ಅನಿಸ್ತದೆ, ಭಾವನೆಗೆ ಅಲ್ಲ, ಬುದ್ಧಿಗೆ. ರಾಮ ಬೋರೆ ಎಂಜಲು ಬೋರೆ ತಿಂದ್ರೆ ಅದು ಭಾವ, ಅದು ಬೇಡ, ಬುದ್ಧಿಯಿಂದ ಯೋಚಿಸಿದ ಅಂತ ಕಥೆ ಎಂಡಾಗ್ತದೆ ನೋಡಿ. ಅದು ಆ ಬುದ್ಧಿಯಿಂದಲೇ, ಬುದ್ಧಿಯ ನಿಕಷಕ್ಕೆ ಒಡ್ಡಿಯೇ ಯಾವುದನ್ನಾದ್ರೂ ನಾನು ಸ್ವೀಕರಿಸ್ತೇನೆ. ಇದು ಈ ಮೂರು ಲಕ್ಷಣಗಳುಂಟಂತಹ ಒಂದು ಪ್ಯಾಟರ್ನ್, ಒಂದು ವಿನ್ಯಾಸ. ಆ ವಿನ್ಯಾಸದ ಅಪೂರ್ವ ಮಾದರಿಗಳಲ್ಲಿ ವೆಂಕಟರಮಣ ಶಾಸ್ತ್ರಿ ಸೂರಿಯವರು ಇದ್ದಾರೆ, ಭಟ್ರು ಇದ್ದಾರೆ, ಮಧ್ಯದಲ್ಲಿ ಕಥಾನಕಗಳಲ್ಲಿ ಬರುವಂತಹ ನಿರೂಪಣೆಗಳು ಕೂಡ ಇದ್ದಾವೆ. ಇದು ಇವತ್ತಿಗೂ ಕೂಡ ಮುಂದುವರೆದುಕೊಂಡಿದೆ ಈ ಪ್ಯಾಟರ್ನ್, ಇಲ್ಲಿಂದ ಹೊರಗಡೆ ಹೋಗೋದು. ವಿ ಜಿ ಭಟ್ರು ಆತ್ಮಕಥೆ ಬರೀಲಿಲ್ಲ, ಆದ್ರೆ ಅವರು ಆತ್ಮಗೀತೆಯನ್ನು ಬರೆದಿದ್ದಾರೆ. ಅಂದ್ರೆ ಅವರಂತಹ ಏನನ್ನೇ ಬರೀಲಿ ಅವರು ಅನುಭವದ ನಿಕಷಕ್ಕೆ ಒಡ್ಡದೆ, ನನ್ನ ಅನುಭವಕ್ಕೆ ಬರದೆ ಏನನ್ನೂ ಬರೆಯೋದು, ಬಹುಶಃ ಕನ್ನಡದಲ್ಲಿ ಇಂತಹ ಇನ್ನೊಬ್ಬ ಕವಿ ಇರೋದಕ್ಕೆ ಸಾಧ್ಯ ಇಲ್ಲ. ನನ್ನ ಅನುಭವದಲ್ಲಿ ನಿಜ ಆಗ್ಬೇಕು, ಅದು ನನ್ನ ಬರವಣಿಗೆಯಲ್ಲಿ ಬರಬೇಕು, ಇಲ್ಲದ್ರೆ ಬರೆಯೋದಿಲ್ಲ. ಮೌನವಾಗಿರ್ತೇನೆ ಬೇಕಾದ್ರೆ ಬರೆಯೋದಿಲ್ಲ. ಅದು ಅನುಭವದ ಮೂಸೆಯಲ್ಲಿ ಹಾದು ಬರಲೇಬೇಕು ಅಂತ ಅವರು. ಅದಕ್ಕಾಗಿ ಅವರು ಆತ್ಮಕಥೆಯನ್ನು ಬರದೇ ಇದ್ರು ಕೂಡ, ಆತ್ಮಗೀತೆ ಬರೆದ್ರು ಕೂಡ, ಅವರ ಸಮಗ್ರ ಕಾವ್ಯಕ್ಕೆ ಒಂದು ಹೆಸರು ಕೇಳೋದಿದ್ ಕೊಡೋದಿದ್ರೆ ಅದು ನಾವು ಹೇಳಬಹುದಾದದ್ದು ನಿಸ್ಸಂಶಯವಾಗಿ ಆತ್ಮಗೀತೆ.
ಆ ಒಂದು ಸಂಕಲನದಲ್ಲಿ ಬರ್ತದೆ, ಹಳ್ಳಿಯ ಮೂಲೆಯ ಕೆಸರಲ್ಲಿ ಹುಟ್ಟಿ ತೆವಳಿ ತೆವಳಿ ಪಟ್ಟಣ ಸೇರಿ ಈ ಮಹಾನಗರದಿ ಊರಿದ ತಂಬು ಪರಮಾನಂದಂ ಓ ಶಿವಶಂಭು. ಇದು ಇನ್ ಎ ನಟ್ಶಲ್ ಅವರ ಜೀವನ. ಹದಿನೇಳನೇ ವರ್ಷದಲ್ಲಿ ಅವರು ಮನೆ ಬಿಟ್ಟು ಬಂದ್ರು. ಹದಿನೇಳನೇ ವಯಸ್ಸಿನಲ್ಲಿ ಅವರು ಮನೆಯನ್ನು ಬಿಟ್ಟು ಹೋದ್ರು. ಯಾಕೆ ಬಿಟ್ಟು ಹೋದ್ರು ಅಂದ್ರೆ, ನಮ್ಮ ಎಲ್ಲಾರ ಕಡೆಯವರು ಹೇಳಿದ್ರು, ಬಿಟ್ಟು ಹೋಗೋದಲ್ವ ಅದು, ಓಡೋಗದ್ದು ಅದು ಅಂತ ಮನೆ ಬಿಟ್ಟು ಓಡೋದ್ರು. ಯಾತಕ್ಕೆ ಅಂತ ಹೇಳಿದ್ರೆ, ಅವ್ರ ಅಪ್ಪ ಅವರಿಗೆ ಮ್ಯಾಟ್ರಿಕ್ ಪರೀಕ್ಷೆಯಲ್ಲಿ ಕೂತ್ಕೊಳ್ಳೋಕೆ ಕೊಡ್ಲಿಲ್ಲ. ಮ್ಯಾಟ್ರಿಕ್ ಪರೀಕ್ಷೆವರೆಗೂ ಓದಿದ್ರು, ಕತ್ತ ಹೊಸದು ಅಂಗಿ ಗುಂಡಿ ಮಾಡಿ ಅವರು ಓದಿದ್ರು. ಆದ್ರೆ ಮ್ಯಾಟ್ರಿಕ್ ಪರೀಕ್ಷೆ ಕೂತ್ಕೊಳ್ಳುವಾಗಿಲ್ಲ, ಕೃಷಿಗೆ ಬಾ ಅಂತ ಒತ್ತಡ ಇತ್ತು. ಮಂದಾರ ಬರಸಲಿನ ಆ ಬಾರ್ಸಲೆ ನೋವು ಅರವತ್ತರ ಗಡಿಯಲ್ಲಿ, ಎಪ್ಪತ್ತರ ಗಡಿಯಲ್ಲಿ, ಎಂಬತ್ತು ಆವಾಗಲೂ ಕೂಡ ಅವರಿಗೆ ಅದು ಇತ್ತು. ನಲವತ್ತು ವರ್ಷದ ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಒಂದು ಕವನ ಸಂಕಲನ ಮಾಡುವಾಗ ಆ ಕಾಲದಲ್ಲಿ ಮನೆ ಬಿಟ್ಟು ಓಡಿ ಬರುವ ಕಾಲದಲ್ಲಿಯ ಚಿತ್ರವನ್ನು ಬಿಡಿಸ್ಕೊಂಡು ಹಾಕೊಂಡಿದ್ರು. ಅಷ್ಟು ಆ ನೋವು ಬೆನ್ಮೇಲೆ ಅವರ ಅವ್ರ ಬೆನ್ಮೇಲೆ ಇತ್ತು. ಹೊರಗೆ ಇಡುವಾಗ ಕತ್ತಲೆ ಇತ್ತು, ಅಲ್ಲಿ ಬರ್ತದೆ ಕತ್ತಲೆ ಇತ್ತು, ಕೇಳುವವರಿಲ್ಲ, ತಂದೆ ತಾಯಿ ಬಿಟ್ಟು ಬರಬೇಕು, ಈ ಜಗತ್ತಿನಲ್ಲಿ ನಾನು ಒಂಟಿಯಾಗಿ ಆ ಕತ್ತಲೆಯ ಗುಹೆಯಲ್ಲಿ ಹೋಗ್ತಾ ಇರುವಾಗ ಮಿಣಿ ಮಿಣಿ ದೀಪ ಒಂದು ಕಾಣ್ತಿತ್ತು. ಯಾವುದು ಅಂತ ಅವ್ರು ಹೇಳುದಿಲ್ಲ, ಯಾವುದು ಅಂದ್ರೆ ಪ್ರಚಂಡ ಇಚ್ಛಾಶಕ್ತಿ, ಅದನ್ನು ಬಿಟ್ಟು ಬೇರೆ ಯಾವುದು ಅವ್ರನ್ನ ಕೈ ಹಿಡಿದು ನಡೆಸಲಿಲ್ಲ. ಪೂರ್ವದ ಕಾವ್ಯ ಕೆಲವು ಮಾತು, ಮೌನ ನಂತರದಲ್ಲಿ ಮರಳಿ ಬಂದ ಕವಿತೆ, ಅದರ ಕುರಿತು ಕೆಲವು ಮಾತು ಹೇಳೋದ್ರ ಮೂಲಕ ಈ ಕಾವ್ಯವನ್ನು ಪರಿಚಯಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಅವರ ಮೊದಲನೇ ಕವನ ಸಂಕಲನ ತೊದಲ್ ನುಡಿ ಅಂತ, ಅದು ಅವರೇ ಪ್ರಿಂಟ್ ಮಾಡ್ಕೊಂಡಿದ್ದು. ಎಲ್ಲ ಸಂಕಲನ ಅವರೇ ಪ್ರಿಂಟ್ ಮಾಡ್ಕೊಂಡಿದ್ದಾರೆ, ಒಂದು ಮೂರ್ನಾಲ್ಕು ಬಿಟ್ರೆ ಎಲ್ಲವೂ ಅವರೇ ಸಂಕಲನ ಮಾಡ್ಕೊಂಡಿದ್ದು. ಆ ತೊದಲ್ ನುಡಿಯಲ್ಲಿ ಒಂದು ಎಪಿಗ್ರಾಫ್ ಇದೆ ಇಂಗ್ಲಿಷ್ನಲ್ಲಿ. ಅವಾಗೆಲ್ಲ ಹಾಗೆ ಕವನ ಸಂಕಲನ ಪ್ರಿಂಟ್ ಮಾಡ್ಬೇಕಾದ್ರೆ ಎಪಿಗ್ರಾಫ್ ಇಂಗ್ಲಿಷ್ನಲ್ಲಿ ಹಾಕ್ತಿದ್ರು. ವಿ ಜಿ ಭಟ್ರು ಅವರದೇ ಮಾರ್ಗ ತುಳಿಯುವವರು, ಅವ್ರ ಎಪಿಗ್ರಾಫ್ ಅವರೇ ಬರ್ಕೊಂಡಿದ್ರು, ಕೆಳಗಡೆ ವಿ ಜಿ ಅಂತ ಸಿಗ್ನೇಚರ್ ಇದೆ. ಅದು ಇಂಗ್ಲಿಷ್ನಲ್ಲಿರೋ ಕವನ, if and May ಕವನ. ಅದು ಒಂದು ಸಂಭಾಷಣೆಯ ರೂಪದಲ್ಲಿ ಇದೆ. ಮೊದಲು ಗಾಡ್, ದೇವರು ಮತ್ತು ಮನುಷ್ಯನ ನಡುವಿನ ಸಂಭಾಷಣೆ. ದೇವರು ಹೇಳ್ತಾನೆ, see there's a ladder nigh. ನಾಯಿ ಅಂತ ಹೇಳೋದು ಬಹಳ ಹಳೆಯ ಶಬ್ದ. ಇಲ್ಲೇ ಹತ್ತಿರದಲ್ಲಿ ಪಕ್ಕದಲ್ಲಿ ಲ್ಯಾಡರ್ ಇದೆ, ಏಣಿ ಇದೆ, ಟು ರೀಚ್ the sky. ನೋಡಯ್ಯ, ಹತ್ತಿರದಲ್ಲಿ ಏಣಿ ಇದೆ, ಹತ್ಬಿಡು, ಆಕಾಶಕ್ಕೆ ಬರ್ಬೋದು, ಸ್ವರ್ಗಕ್ಕೆ ಬರ್ಬೋದು, ದೇವರ ಉದಾರ ಕೊಡುಗೆ ಅದು. ಮನುಷ್ಯ ಹೇಳ್ತಾನೆ, my lord it is too high. ಇದು ಅರ್ಥವಾಗದ್ದು. My lord it is too high. ಎಲ್ಲಿಯೂ ಕೇಳಬಹುದು ನೀವು, ಮಧ್ಯಕಾಲೀನ ಭಕ್ತ ಕವಿಗಳಲ್ಲಿ ಎಲ್ಲಿ ಬೇಕಾದ್ರೂ ಕೇಳಬಹುದು, ಮಧುರ ಚಂದ್ರಲ್ಲಿ ಕೇಳ್ಬೋದು, ಬೇಂದ್ರೆಯಲ್ಲಿಯೂ ಕೇಳ್ಬೋದು ಬೇಕಾದ್ರೆ. Next line V G next sir V G ಭಟ್ರಿಂದು, if I slip I may die.
ದೇವರು ಕೊಡುಗೆ ಕೊಟ್ಟಿದ್ದಾನೆ, ಏನಿದೆಯಾ ಹತ್ತು ಮೇಲ್ವಾ ಅಂತ. ಹೌದಪ್ಪ, ನೀ ಕೊಟ್ಟಿದಿ, ನಾನು ಹತ್ತುವಾಗ ಎಲ್ಲರೂ ಬಿದ್ದ್ಬಿಟ್ರೆ ಸತ್ತೋಗ್ಬಿಡ್ತೀನಿ. ಇದು ಕಾಮನ್ ಸೆನ್ಸ್, ವ್ಯಾವಹಾರಿಕ ಜಾಣ್ಮೆ. ದೇವರನ್ನು ಬೆಕ್ಕು ತಕ್ಕಡಿ ಮಾಡುವಂತಹ ಒಂದು ವ್ಯಾವಹಾರಿಕ ಜಾಣ್ಮೆ ಅವರ ಮೊದಲನೇ ಕವನ ಸಂಕಲನದ ಎಪಿಗ್ರಾಫ್ ಅವರೇ ಬರೆದಿದ್ದು, ಅದರಲ್ಲಿ ನಾವು ನೋಡ್ತೇವೆ. ಅಂದ್ರೆ ಅವರ ಒಟ್ಟು ಕಾವ್ಯ, ಈ ಜಯಂತ್ ಕಾಯ್ಕಿಣಿ ಅವರ ಒಂದು ಫ್ರೇಸ್ ಇದೆ, ರಂಗದಿಂದ ಇಷ್ಟು ದೂರ ಅಂತ. ಒಂದು ಫೇಸ್ ಸೈಡ್ನಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ನೋಡೋದು, ರಂಗ ಮಧ್ಯಕ್ಕೆ ಅದು ಹೋಗ್ಲಿಲ್ಲ, ರಂಗದ ಬಗದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಒಳಗೆ ನಡೀತಾ ಇರೋದನ್ನ ನೋಡ್ತಾ ಇರೋದು. ಉದ್ದಕ್ಕೂ ಹಾಗೆ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅವರ ಪಾಡಿಗೆ ಅವರದೇ ದಾರಿಯಲ್ಲಿ ಅವರು ಹೋಗ್ತಾ ಇದ್ರು. ಧಾರವಾಡಕ್ಕೆ ಬಂದು ನೆಲೆಸ್ಬಿಟ್ರು ಅವರು. ಉದ್ಯೋಗ ನಿಮಿತ್ತವಾಗಿ ಧಾರವಾಡ ಬಂದು ನೆಲೆಸು ಸಾಧನಕೇರಿಗೆ ಬಂದ್ಬಿಟ್ರು. ಸಾಧನಕೇರಿಗೆ ಬಂದ ಕೂಡಲೇ ಅಲ್ಲಿ ಬೇಂದ್ರೆ ಪ್ರಭಾವ ಆಟೋಮ್ಯಾಟಿಕಲಿ ಇರ್ತದೆ. ಬೇಂದ್ರೆಯವರ ಜೊತೆ ಸಂಪರ್ಕ ಇತ್ತು ಅವರಿಗೆ. ವ್ಯಾಸ ಹಿಡಿ, ತ್ರಿಜ್ಯಾತ್ ಹಿಡಿ, ಕೇಂದ್ರಕ್ಕೆ ಬಾ ಅಂತ ಅವರು ಆಮಂತ್ರಿಸಿದ್ರು. ಇವರು ನಾನು ಅದನ್ನೆಲ್ಲ ಮಾಡೋವನ್ನೆಲ್ಲ, ಹೇಗೆ ಬೇಕೋ ಹಾಗೆ ಸಂಚಾರ ಮಾಡಿ ಕೊನೆಯಲ್ಲಿ ಕೇಂದ್ರ ಇದ್ರೆ ಅಲ್ಲಿಗೆ ಹೋಗ್ತದೆ ಬಂಡಿ ಅಂತ ಇವರು ಉತ್ತರ ಕೊಟ್ರು. ಮತ್ತು ಇವರು ಯಾವ ಬಗೆಯ ಕವನಗಳನ್ನ ಬರೆಯೋದಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ, ಗಂಗಾವತರಣ ಇಂತಹ ಕವನ ಬಂದ್ರೆ ಅವರು ಅದಕ್ಕೆ ಸೀರಾ ವಿರುದ್ಧವಾದ ಇನ್ನೊಂದು ಗಂಡೆ ಗಂಗೆ ಕೊಳಚು ಕೊಳತೆಯಾಗಿ ಹೋಗಿದ್ದು. ವಿ ಸಿ ಅವರ ಪ್ರಸಿದ್ಧ ಕವನ ಇದೆ, ಅದನ್ನು ಕೇಳಿದ್ರೆ ಯಾರಿಗೂ ಕಣ್ಣೀರು ಬರ್ತದೆ. ಮಕ್ಕಳ ಮಗಳನ್ನ ಮದುವೆ ಮಾಡಿ ಬೀಳ್ಕೊಡುವಾಗ ಹೇಳೋದು. ಇವರು ಒಂದು ಪದ್ಯ ಬರೆದ್ರು, ಗಂಡನ ಮನೆಗೆ ಮಗಳನ್ನು ನೂಕುವಾಗ ಅಂತ. ಆತ್ಮವನ್ನ ವಿಜೃಂಭಿಸಿ ವೈಭವೀಕರಿಸಿ ಪತ್ರ ಪತ್ರ ಪದ್ಯ ಬರೀತಾ ಇರುವಾಗ ಬೆಳಿಗ್ಗೆ ಜಯಂತ ಓದಿದ ಆತ್ಮ ಕಿಟಲ್ ಕೋಶದ ಒಂದು ಶಬ್ದ ಅಂತ ಸೂಚಿಸುವ ಒಂದು ಪದ್ಯ. ಇದನ್ನೆಲ್ಲ ನೋಡಿದ ಆವಾಗ ಬೇಂದ್ರೆಯವರಿಗೆ ಅನ್ನಿಸ್ತು, ನೀನು ಅಣಕ ಮಾಡ್ತಾ ಇದೀಯಾ, ಇದು ವಿಕೃತಿ ಅಂತ. ಕೀರ್ತಿನಾಥ್ ಕುರ್ತಕೋಟಿಯವರು ಅದು ಆವಾಗ ಹೇಳಿದ್ದು ವಿದೂಷಕ ಅಂತ. ಆ ಶಬ್ದ ಅವರಿಂದು, ಕುರ್ತಕೋಟಿಯವರಿಂದ ಅದು ಅದು ವಿದೂಷಕತ್ವ ಅಂತ ಹೇಳಿದ್ರು. ಆಕ್ಚುಲಿ ನೀವು ನೋಡಿದ್ರೆ ಅದು ಐದರ್ ವಿ ಸಿ ಪದ್ಯ ಇರ್ಲಿ, ಬೇಂದ್ರೆ ಪದ್ಯ ಇರ್ಲಿ, ಯಾರ ಪದ್ಯನೇ ಇರ್ಲಿ, ಒಂದೇ ಒಂದು ಅಣಕ ಕೂಡ ನಿಮ್ಗೆ ಕಾಣೋಕ್ ಸಾಧ್ಯ ಇಲ್ಲ. ವಿ ಜಿ ಭಟ್ರ ಪುಸ್ತಕದಲ್ಲಿ ಒಂದೇ ಒಂದು ಅಣಕ ಇಲ್ಲ. ಅದು ಅಣಕ ಅಲ್ಲ. ಅಣಕ ಅಂದ್ರೆ ಹಕ್ಕಿ ಹಾರ್ತದೆ ಅನ್ನುವಾಗ ಬೆಕ್ಕು ಹಾರುತ್ತಿದೆ ನೋಡಿದ್ದಾರೆ, ಬೇಂದ್ರೆಯವರೇ ಮಾಡ್ಕೊಂಡಿದ್ದಾರೆ ಅಣಕ, ಅದು ಅಣಕ. ಇದು ಹಾಗಲ್ಲ. ಗಂಡನ ಮನೆಗೆ ಮಗಳನ್ನ ಕಳಿಸುವಾಗ ನಿಮಗೆ ದುಃಖ ಇರ್ತದೆ, ಅದು ಸರಿ, ಅದು ವಾಸ್ತವ, ಅದು ಒಂದು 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 ಭಾಗ. ನನಗೆ ಐದು ಜನ ಹೆಣ್ಮಕ್ಳಿದ್ದಾರೆ, ಕೈಲಿ ಪೈಸೆ ದುಡ್ಡಿಲ್ಲ, ಆವಾಗ ಎಂತದು? ಮಗಳನ್ನ ಗಂಡನ ಮನೆಗೆ ನೂಕುವಾಗ ಇದು ವಾಸ್ತವ. ಅವರು ಒಂದು ಪ ಸಾಲು ಹೇಳ್ತಾ ಕೋಟ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ, Ideals are dangerous, reality wounds, ಆದ್ರೆ they are better. They are better ಯಾಕೆ ಅಂತ ಹೇಳಿದ್ರೆ ನಿಮಗೆ ಈ ಸಾಧ್ಯತೆ ಇದೆ, ಅದು ನಿಮಗೆ ವಾಸ್ತವವನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಶಕ್ತಿ ಕೊಡ್ತದೆ. ಅದಕ್ಕಾಗಿ ಅವರು ಧಾರವಾಡದಲ್ಲಿರುವಾಗ ಒಂದು ವಿಚಿತ್ರ ವಿದ್ಯಮಾನ ನಡೀತು. ನಮ್ಗೆ ಗೊತ್ತಿದೆ, ಬೇಂದ್ರೆ ಮತ್ತು ಶಂಭಾ ಜೋಶಿ ನಡುವೆ ಜಗಳ ಇತ್ತು. ವಿ ಜಿ ಭಟ್ರ ಕಾವ್ಯ, that became a site in which these battles were fought. Bendre ಅವರು ಯಾವುದನ್ನ ವಿಕೃತಿ ಅಂತ ಹೇಳಿದ್ರು, ಬೇಂದ್ರೆಯಂತಹ ರೊಮ್ಯಾಂಟಿಕ್ ಕಾವ್ಯದ ವಿಕೃತಿಗೆ ಭಟ್ಟರ ಪದ್ಯ ಉತ್ತರ ಮೆಡಿಸಿನ್ ಅಂತ ವಿ ಜಿ ಶಂಭಾ ಜೋಶಿ ಅವರು ಆರ್ಗ್ಯೂ ಮಾಡಿದ್ರು. ಇಷ್ಟಾದ್ರೂ ಸಹಿತ ವಿ ಕೆ ಗೋಕಾಕರೇ ಇವರನ್ನ ಬೇಂದ್ರೆಯವರ ಔರಸ ಪುತ್ರ ಅಂತ ವರ್ಣಿಸಿದ್ರು ಸಹಿತ ಅಲ್ಲಿಂದ ಅವರು ದೂರವಾಗಿಯೇ ಇದ್ರು, ಭಟ್ರು ದೂರವಾಗಿಯೇ ಇದ್ರು, ನನ್ನ ಮಾರ್ಗದಲ್ಲಿಯೇ ನಾನು ನಡೀತೀನಿ ಅಂತ.
ಶ್ರೀಯುತ ಡಾಕ್ಟರ್ ಎಂ ಜಿ ಹೆಗ್ಡೆ ಅವರಿಗೆ ಧನ್ಯವಾದಗಳು. ಹಾಗೆಯೇ ಈಗ ಶಾಂತಿನಾಥ ದೇಸಾಯಿ ಅವರಲ್ಲಿ ಆಧುನಿಕತೆಯ ಆಕರ್ಷಣೆಯ ಕುರಿತು ಮಾತನಾಡಲಿಕ್ಕಿರುವಂತಹವರು ನಮ್ಮವರೇ ಆಗಿರುವಂತಹ ಪ್ರೊಫೆಸರ್ ಕಮಲಾಕರ್ ಕಡವೆಯವರು. ಇಲ್ಲಿಯ ಸಮೀಪದ ಕಡವೆಯವರು ಅಹಮ್ಮದ್ ನಗರದಲ್ಲಿ ಅಹಮ್ಮದ್ ನಗರದ ಕಾಲೇಜೊಂದರಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹವರು. ಕವಿಯಾಗಿ ಅನುವಾದಕರಾಗಿ ಪ್ರಸಿದ್ಧರಾಗಿರುವ ಕಡವೆಯವರು ನಾಲ್ಕು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಚೂರುಪಾರು ರೇಷ್ಮೆ, ಮುಗಿಯದ ಮಧ್ಯಾಹ್ನ, ಜಗದ ಜತೆ ಮಾತುಕತೆ, ವಲಸೆ ಹಕ್ಕಿಗಳ ಹುಯಿಲು ಎನ್ನುವುದಾಗಿದೆ. ಹಾಗೆಯೇ ನಾಲ್ಕು ಅನುವಾದಿತ ಕವನ ಸಂಕಲನಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಕಳೆದ ವರ್ಷವಷ್ಟೇ ಅವರ ಕಾವ್ಯಕ್ಕಾಗಿ ಬಿ ಎಚ್ ಶ್ರೀಧರ್ ಪ್ರಶಸ್ತಿ ದೊರೆತಿದೆ. ಇತ್ತೀಚೆಗಷ್ಟೇ ಪೆಂಗ್ವಿನ್ ಪ್ರಕಾಶನ ಸಂಸ್ಥೆಯ ಮೂಲಕ ಕೀರ್ತಿನಾಥ್ ಕುರ್ತಕೋಟಿಯವರ ವಿಮರ್ಶಾ ಬರಹಗಳ ಸಂಪುಟವನ್ನು ಅನುವಾದಿಸಿ ಪ್ರಕಟಿಸಿದ್ದಾರೆ. ಕೋವಿಡ್ ಸಮಯದಲ್ಲಿ ದಿನಕ್ಕೊಂದರಂತೆ ಜಗತ್ತಿನ ಶ್ರೇಷ್ಠ ಕವನಗಳನ್ನು ಅನುವಾದಿಸಿ ಶ್ರೇಷ್ಠ ಅನುವಾದಕರಲ್ಲಿ ಒಬ್ಬರಾಗಿದ್ದಾರೆ. ಬನ್ನಿ ಅವರ ಮಾತಿಗೆ ಕಿವಿಯಾಗೋಣ.
ಶಾಂತಿನಾಥ್ ದೇಸಾಯಿಯವರು ಕನ್ನಡದ ನವ್ಯ ಸಾಹಿತ್ಯದ ಪ್ರವರ್ತಕರಲ್ಲಿ ಒಬ್ರು ಅಂತ. ಆಕ್ಚುಲಿ ಫ್ಯಾಕ್ಚುಲಿ ಹೇಳಬೇಕು ಅಂತಂದ್ರೆ ಆ ಅವರು ನವ್ಯ ಸಾಹಿತ್ಯದ ಪ್ರವರ್ತಕರಲ್ಲಿ ಒಬ್ರು ಹೌದು, ಆದರೆ ಮೊಟ್ಟ ಮೊದಲಿಗರಲ್ಲ. ಎರಡು ರೀ ಕಾರಣಕ್ಕಾಗಿ. ಆ, ಮೊದಲನೇದಾಗಿ ಆ, ಕಾವ್ಯದಲ್ಲಿ ನವ್ಯತೆಯನ್ನ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲೇ ಅಡಿಗರು ಆಗ್ಲೇ ನಡೆದು ಬಂದ ದಾರಿಯ ಸಂಕಲನದ ಮೂಲಕ ಇಂಟ್ರಡ್ಯೂಸ್ ಮಾಡಿದ್ರು. ಆಮೇಲೆ ಸಣ್ಣ ಕಥೆಗಳಲ್ಲಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲೇನೆ ಅನಂತಮೂರ್ತಿಯವರ ಮೊದಲನೇ ಸಂಕಲನ ಎಂದೆಂದೂ ಮುಗಿದ ಕತೆ ಬಂದಿತ್ತು. ಅದಕ್ಕೂ ಮೊದಲು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲೇನೆ ಜಯಲಕ್ಷ್ಮೀ ರಾವ್ ಅವರು ಕೂಡ ಬರೆದಿದ್ರು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಬಹುಶಃ ಚಿತ್ತಾಲರ ಮೊದಲನೇ ಸಂಕಲನ ಬಂದಿತ್ತು. ಶಾಂತಿನಾಥ್ ದೇಸಾಯಿ ಅವರ ಮೊದಲನೇ ಸಂಕಲನ ಮಂಜುಗಡ್ಡೆ ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ. ಆದರೆ ಕಾದಂಬರಿ ಪ್ರಕಾರದಲ್ಲಿ ಮೊಟ್ಟ ಮೊದಲ ನವ್ಯ ಕೃತಿ ಅಂತ ಸಾಹಿತ್ಯ ಚರಿತ್ರೆ ಗುರುತಿಸುವಂತ ಕೃತಿ ಮುಕ್ತಿ, ಅದು ಶಾಂತಿನಾಥ್ ದೇಸಾಯಿ ಅವರದ್ದು. ಅದು ಹತ್ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಬಂತು. ಹೀಗೆ ಶಾಂತಿನಾಥ್ ದೇಸಾಯಿಯವರು ನವ್ಯ ಸಾಹಿತ್ಯದ ಪ್ರವರ್ತಕರಲ್ಲಿ ಮೊಟ್ಟ ಮೊದಲ ಲೇಖಕರಲ್ಲಿ ಗಣಿಸಲ್ಪಡುವಂಥವು. ಅನಂತಮೂರ್ತಿಯವರು ಹೇಳಿರುವ ಒಂದು ಮಾತು ಕೂಡ ಬಹಳ ಆ, ಮನನೀಯವಾದಂಥದ್ದು. ಅನಂತಮೂರ್ತಿಯವರು ಹೇಳ್ತಾರೆ, ಕನ್ನಡ ಸಣ್ಣ ಕತೆ ಹಳ್ಳಿಗೆ ಕೇಂದ್ರಿತವಾಗಿತ್ತು, ಅದರಲ್ಲಿ ಮೊದಲನೇ ಬಾರಿಗೆ ಒಂದು ನಗರ ಆ, ಜೀವನವನ್ನ, ನಗರದ ಆ, ದೃಷ್ಟಿಕೋನವನ್ನ ತಂದವರು ಶಾಂತಿನಾಥ್ ದೇಸಾಯಿಯವರು ಅಂತ. ಹಾಗೇನೆ ಕೆ ಸತ್ಯನಾರಾಯಣ ಅವರು ಹೇಳಿರೋ ಒಂದು ಮಾತು ಕೂಡ ನನಗೆ ಇಲ್ಲಿ ಓದಬೇಕು ಅಂತ ಅನಿಸ್ತಾ ಇದೆ. ಸತ್ಯನಾರಾಯಣ ಅವರು ಕೂಡ ದೇಸಾಯಿಯವರ ಕಥನದ ವಿಶಿಷ್ಟತೆಯ ಬಗ್ಗೆ ಹೀಗೆ ಹೇಳ್ತಾರೆ: ವಸ್ತು, ಕಾಳಜಿ, ಆಕೃತಿಯ ದೃಷ್ಟಿಯಿಂದ ದೇಸಾಯಿಯವರ ಕಥಾಲೋಕದಲ್ಲಿ ಒಂದು ಸಾತತ್ಯವಿದೆ. ಇವರನ್ನು ಕನ್ನಡದ ಬಹುಮುಖ್ಯ ಮತ್ತು ಸೂಕ್ಷ್ಮ ಸ್ತ್ರೀವಾದಿ ಲೇಖಕ ಎಂದು ಕರೆಯಬಹುದು. ಬದಲಾಗುತ್ತಿರುವ ಸಮಾಜದಲ್ಲಿ ಕುಟುಂಬದ ಸ್ವರೂಪವು ಹೇಗಿರುತ್ತದೆ ಮತ್ತು ಆಧುನಿಕ ಸಮಾಜದಲ್ಲಿ ಹೆಣ್ಣಿನ ಮನೋಲೋಕ, ವ್ಯಕ್ತಿತ್ವವು ಹೇಗೆ ಬದಲಾಗುತ್ತದೆ ಎಂಬುದನ್ನು ನಿರಂತರವಾಗಿ ದೇಸಾಯಿಯವರು ಶೋಧಿಸಿದರು ಅಂತ ಅವರು ಹೇಳ್ತಾರೆ. ಅದೇ ರೀತಿಯಲ್ಲಿ ಬಿ ಎನ್ ಸುಮಿತ್ರಾಬಾಯಿ ಅವರು ಕೂಡ ಒಂದು ಆ ಹೇಳಿರುವ ಮಾತು ಕೂಡ ಇಲ್ಲಿ ಆ ಉಲ್ಲೇಖಾರ್ಹ. ಅವ್ರು ಹೇಳ್ತಾರೆ, ಹೆಣ್ಣನ್ನು ವಸ್ತುವಾಗಿಸಿ ಬಿಟ್ಟಿರುವ ಪಿತೃಪ್ರಧಾನ ಸಂಸ್ಕೃತಿಯ ಧೋರಣೆಯ ವಿರುದ್ಧದ ಹೋರಾಟವೇ ಸ್ತ್ರೀವಾದದ ಪ್ರಾಥಮಿಕ ತಾತ್ವಿಕ ನೆಲೆಯಾಗಿದ್ದು, ಮಹಿಳೆಯನ್ನು ಒಬ್ಬ ವ್ಯಕ್ತಿಯಾಗಿ ಸ್ವತಂತ್ರ ಕರ್ತೃತ್ವವುಳ್ಳ ನೆಲೆಯಲ್ಲಿ ಸ್ಥಾಪಿಸುವತ್ತ ಈ ತಾತ್ವಿಕತೆ ಅಂದ್ರೆ ಸ್ತ್ರೀವಾದ ಹಕ್ಕೊತ್ತಾಯಿಸುತ್ತದೆ. ಸ್ವತಂತ್ರ ವ್ಯಕ್ತಿಯ ನೆಲೆಯಲ್ಲಿ ಮಹಿಳೆಯನ್ನು ಸ್ವತಃ ಕಾಣುವುದು ಮಾತ್ರವಲ್ಲ, ಕಥಾ ಸಾಹಿತ್ಯದಲ್ಲೂ ಆಕೆಯನ್ನು ಪ್ರಜ್ಞಾವಂತ ವ್ಯಕ್ತಿಯಾಗಿಯೇ ಕಾಣಿಸುವುದು ದೇಸಾಯಿಯವರ ವೈಶಿಷ್ಟ್ಯವಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ನಮಗೆ ಅವರ ಅನೇಕ ಕಥೆ ಮತ್ತು ಕಾದಂಬರಿಗಳಲ್ಲಿ ಉದಾಹರಣೆಗಳು ಸಿಗ್ತವೆ. ಬಹಳಷ್ಟು ಓದುಗರು ಮತ್ತು ವಿಮರ್ಶಕರು ಸೂಚಿಸಿರುವ ಹಾಗೆ ಅವರ ಆ ಎರಡನೆಯ ಸಂಕಲನ, ಬಹುಶಃ ಆ ಸಂಕಲನದ ಶೀರ್ಷಿಕೆಯ ಕಥೆಯಾದಂತಹ ಕ್ಷಿತಿಜ ಆ ಕಥೆಯ ನಾಯಕಿ ಮಂದಾಕಿನಿ ಭಾಟೆ, ಅಥವಾ ಆ ಮುಕ್ತಿ ಕಾದಂಬರಿಯಲ್ಲೂ ಕೂಡ ನಮಗೆ ಕಾಮಿನಿಯಂತಹ ಅಥವಾ ಡಾಲಿಯಂತಹ ಪಾತ್ರಗಳು ಈ ಮಾತಿಗೆ ಒಂದು ಸಪೋರ್ಟ್ ಆಗಿ ನಾವು ನೋಡ್ಬೋದು. ಹಾಗಾದ್ರೆ ಶಾಂತಿನಾಥ್ ದೇಸಾಯಿ ಅವರ ನವ್ಯತೆ ಅದು ಯಾವ, ಅದರ ವೈಶಿಷ್ಟ್ಯವೇನು ಅನ್ನೋದನ್ನ ನಾವು ಸ್ವಲ್ಪ ಅದರ ಕಡೆ ಗಮನ ಹರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಆ ಅವರದ್ದು ಅಪ್ಪಟ ನವ್ಯ ಮನೋಧರ್ಮ ಅಂತ ಬಹಳಷ್ಟು ಕನ್ನಡ ವಿಮರ್ಶಕರು ಹೇಳಿರೋ ಸಂದರ್ಭ ಹಿನ್ನೆಲೆಯಲ್ಲಿ ಆ ಈ ನವ್ಯ ಮನೋಧರ್ಮ ಹಾಗಾದರೆ ಯಾವ ಬಗೆಯದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಣ. ಆ ಶಾಂತಿನಾಥ್ ದೇಸಾಯಿ ಅವ್ರದ್ದು ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಅವರ ಸಾಹಿತ್ಯ ಮೀಮಾಂಸೆ, ಸಾಹಿತ್ಯ ಮೀಮಾಂಸೆಯ ಕುರಿತಾದಂತಹ ಕತೆ ಕಥನಗಳ ಕುರಿತಾದಂತಹ ಅವರ ಆ ವಿಚಾರಗಳು ಅವರ ಕೇವಲ ಅವರ ವಿಮರ್ಶೆಯಲ್ಲಿ ಮಾತ್ರ ಬರಲಿಲ್ಲ, ಅವರು ಅದನ್ನ ತಮ್ಮ ಕತೆ ಕಥನಗಳಲ್ಲೂ ಕೂಡ ಒಳಗೊಳ್ತಾರೆ. ಆ ಅವರು ಸಾಹಿತ್ಯ ವಿಮರ್ಶೆಯ ಕೃತಿಗಳನ್ನು ಬರೆದಿದ್ದಾರೆ, ಅದರಲ್ಲೂ ಮೀಮಾಂಸೆಯ ವಿಚಾರಗಳನ್ನ ಅವರು ಹಂಚ್ಕೋತಾರೆ. ಆದ್ರೆ ಕೃತಿಯಲ್ಲೂ ಕೂಡ ಕಥೆಯಲ್ಲಿಯೇ ಕಥೆಯ ಕುರಿತಾಗಿ ಅವರು ಆ ವಿಸ್ತಾರವಾಗಿ ಕೂಡ ಮಾತಾಡ್ತಾರೆ. ಸಾಹಿತ್ಯ ಯಾತ್ರೆಯಲ್ಲಿ ಕೂಡ ಒಂದು ಇವಲ್ಯೂಷನ್ ಕಾಣುತ್ತೆ, ಒಂದು ವಿಕಾಸ ಕಾಣ್ತಾ ಹೋಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಆ ಡಿ ಆರ್ ನಾಗರಾಜ್ ಬಳಸಿದಂತ ಒಂದು ಶಬ್ದ ಇದೆ, ಅದನ್ನ ಕೆಲವು ಆ ಟಿ ಪಿ ಅಶೋಕ್ರಂತವ್ರು ಬಳಸಿದ್ದಾರೆ. ಡಿ ಆರ್ ನಾಗರಾಜು ನವ್ಯದ ಬಗ್ಗೆ ಮಾತಾಡ್ತಾ ನವ್ಯದಲ್ಲಿ ಮೂಲ ನವ್ಯ ಒಂದು, ಪರಿವರ್ತನಶೀಲ ನವ್ಯ ಅಂತ ಇನ್ನೊಂದು ಇದೆ ಅಂತ ಹೇಳ್ತಾರೆ. ಅದನ್ನೇ ಅಶೋಕ್ ಅವರು ಬಳಸಿ ಆ ಶಾಂತಿನಾಥ್ ದೇಸಾಯಿ ಅವರಲ್ಲೂ ಕೂಡ ನಮಗೆ ಮೂಲ ನವ್ಯ ಮತ್ತು ಪರಿವರ್ತನಶೀಲ ನವ್ಯದ ಆ ಲಕ್ಷಣಗಳು ಕಾಣ್ತಾವೆ ಅಂತ. ಅವರು ಹಾಗಿದ್ರೆ ಆ ಶಾಂತಿನಾಥ್ ದೇಸಾಯಿ ಅವರ ನವ್ಯದ ಲಕ್ಷಣಗಳು ಏನು ಅಂತ ನಾವು ಕೇಳೋದಾದ್ರೆ, ಅವರ ವಸ್ತು ಇದೆಯಲ್ಲ, ಅದರಲ್ಲಿ ನಮಗೆ ಪರಂಪರೆಯ ಜೊತೆಗಿನ ಸಂಘರ್ಷ, ಈ ಸಂಘರ್ಷ ಅದು ಒಂಥರ ಫ್ಯೂಡಲ್ ಸಮಾಜದ ಜೊತೆಗಿರುವಂತಹ ಸಂಘರ್ಷ, ಅಷ್ಟೇ ಅಲ್ಲದೆ ಕುಟುಂಬದ ವ್ಯವಸ್ಥೆಯೊಳಗಿರುವಂತಹ ಸಂಘರ್ಷ, ಹಾಗೆಯೇ ಲೈಂಗಿಕ, ಕೌಟುಂಬಿಕ, ಸಾಮಾಜಿಕ, ಧಾರ್ಮಿಕ ವಿಷಯಗಳ ಕುರಿತಾದಂತಹ ಸಂಘರ್ಷ. ಇದು ನಮಗೆ ಮುಕ್ತಿ ಕಾದಂಬರಿಯಲ್ಲಾಗ್ಲಿ, ಕ್ಷಿತಿಜ ಕಥೆಯಲ್ಲಾಗ್ಲಿ, ಅಥವಾ ಬೀಜ ಈ ಥರದ ಕಾದಂಬರಿ, ಈ ಎಲ್ಲ ಕಾದಂಬರಿಗಳಲ್ಲೂ ನಮಗಿದು ಕಾಣ್ತಾ ಹೋಗುತ್ತೆ. ಪರಂಪರಾಗತ ಮೌಲ್ಯದ ಜೊತೆ ಆ ಮಂದಾಕಿನಿ ಅಂತ ಕ್ಯಾರೆಕ್ಟರ್ಗಳಾಗ್ಲಿ, ಅಥವಾ ಇತರ ಅವರ ಕಾಮಿನಿ ಅಂತ ಕ್ಯಾರೆಕ್ಟರ್ಗಳು, ಆ ಬೀಜದ ಶ್ರೇಯಾಸ, ಇವರೆಲ್ಲ ಸಂಘರ್ಷಿಸ್ತಾ ಇರ್ತಾರೆ. ದೇಸಾಯಿ ಕೂಡ ತಮ್ಮ ತಮ್ಮ ಜೀವನದಲ್ಲಿಯೂ ಅಂತಹ ಸಂಘರ್ಷ ಇತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಎರಡನೇದಾಗಿ ಅವರ ವಿಷಯಗಳು, ಥೀಮ್ಸ್ಗಳು, ಅವು ಕೂಡ ನಮಗೆ ಕಾಣೋ ಹಾಗೆ ಕೆಲವು ಸಾಮಾಜಿಕ ಮತ್ತು ಲೈಂಗಿಕ ಸೀಮೆಗಳ ಉಲ್ಲಂಘನೆಯ ಬಗ್ಗೆ ಇರ್ತವೆ. ಅಂದ್ರೆ ಈ ಸೀಮೋಲ್ಲಂಘನೆ ಅವರ ಕಥನಗಳಲ್ಲಿ ಬಹಳ ಆ ಮತ್ತೆ ಮತ್ತೆ ಬರುವಂತಹ ಒಂದು ಆ ಇದು ಅದೊಂದು ಪ್ಯಾಟರ್ನ್ ಅದು. ಅದರಲ್ಲಿ ನಮಗೆ ಆ ಹಲವಾರು ಸ್ತ್ರೀ ಪಾತ್ರಗಳು ಮತ್ತು ಪುರುಷ ಪಾತ್ರಗಳು ಕೂಡ ಈ ತರದ, ಅದು ಲೈಂಗಿಕ ಕಟ್ಟುಪಾಡುಗಳ ಕುರಿತಾಗಿರ್ಬೋದು, ಸಾಮಾಜಿಕ ಕಟ್ಟುಪಾಡುಗಳ ಕುರಿತಾಗಿರ್ಬೋದು ಆ ಇರುತ್ತೆ. ಆದ್ರೆ ಲೈಂಗಿಕತೆಯ ಕಟ್ಟುಪಾಡುಗಳ ಕುರಿತಾಗಿ ಒಂದು ವಿಶೇಷ ಏನು ಅಂತಂದ್ರೆ, ವಿವೇಕ್ ಶಾನ್ಭಾಗ್ ಅವರು ತೋರಿಸ್ಕೊಟ್ಟಿರುವಂಥದ್ದು ಆ ಏನು ಅಂತಂದ್ರೆ, ಅವರು ಯಾವುದೇ ರೀತಿಯ ಲೈಂಗಿಕ ಕ್ರಿಯೆಯ ವಿವರಣೆಗಳನ್ನೆಲ್ಲ ಕೊಡ್ತಾ ಹೋಗಲ್ಲ, ಅದು ಎಲ್ಲೂ ಇರಲ್ಲ ಅವ್ರ ಕಥೆಯಲ್ಲಿ, ನಮಗೆ ಆ ಥರದ್ದು ಕಾಣೋದೇ ಇಲ್ಲ. ಅದಕ್ಕೆ ಒಂದು ಮೌಲ್ಯಗಳ ಪರೀಕ್ಷೆ ಅಂತ ನಾವು ನೋಡ್ಕೋಬಹುದು. ಅಂದ್ರೆ ಲೈಂಗಿಕ ಕಟ್ಟುಪಾಡುಗಳ ವಿರುದ್ಧದ ಆ ಉಲ್ಲಂಘನೆಯೂ ಕೂಡ ಅದೊಂದು ಮೌಲ್ಯಗಳ ಪರೀಕ್ಷೆಯಾಗಿಯೇ ಅಲ್ಲಿ ಅವರಲ್ಲಿ ಬರುತ್ತೆ. ಈ ಎಲ್ಲ ವಿಷಯಗಳಲ್ಲಿಯೂ ಕೂಡ ನಮಗೆ ಅದು ಕೌಟುಂಬಿಕ ಬೀಜದಲ್ಲಿ, ಉದಾಹರಣೆಗೆ ತಂದೆ ಮತ್ತು ಮಕ್ಕಳ ನಡುವಿನ ಸಂಘರ್ಷ ಕಾಣೋದು ಕೂಡ ಅದೊಂದು ಮೌಲ್ಯದ ಒಂದು ಒಂದು ನಂಬಿಕೆಯ ಆ ಆಧಾರದ ಮೇಲಿರುವಂತಹ ಒಂದು ಆ ಸಂಘರ್ಷ ಆಗಿರುತ್ತೆ ಅಂತ. ಹಾಗೆಯೇ ಅವರ ಆ ಕಥನಗಳ ವಿಧಾನವನ್ನು ನೋಡಿದ್ರು ಕೂಡ, ಶೈಲಿಯನ್ನು ನೋಡಿದ್ರು ಕೂಡ ಮುಕ್ತಿಯಿಂದಲೇ ಅದು ನಮಗೆ ಕಾಣಿಸುತ್ತೆ. ಅವರೇ ಹೇಳಿರೋ ಹಾಗೆ ಕಥ ಕಥನ ಶೈಲಿಯಿಂದಲೇ ನವ್ಯತೆಯನ್ನು ಗುರುತಿಸಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಅವರ ಆ ಕಥನ ಕ್ರಮ ಏನಿದೆ, ಕಥನ ತಂತ್ರ ಏನಿದೆ, ಅದರಲ್ಲಿ ಒಂದು ವಿಘಟನೆಯ ಶೈಲಿ ಇದೆ ಮುಕ್ತಿಯಲ್ಲಿ ಮುಖ್ಯವಾಗಿ. ಅಂದ್ರೆ ಭೂತ ಮತ್ತು ವರ್ತಮಾನಗಳನ್ನ ಮುಖ ಮುಖಾಮುಖಿ ಆಗ್ತಾ ಆಗ್ತಾ ಭವಿಷ್ಯವನ್ನ ಜೋಡಿಸ್ತಾ ಹೋಗೋದು. ಆ ಭವಿಷ್ಯವನ್ನ ಎದುರುಗಾಣೋದು ಅನ್ನೋದು ಭೂತ ಮತ್ತು ವರ್ತಮಾನವನ್ನ ಮುಖಾ ಮುಖಾಮುಖಿ ಆಗ್ತಾ ಅದನ್ನ ಆ ಮುಂದುವರಿಸ್ತಾ ಹೋಗೋದು. ಇನ್ನೊಂದು ನಾ ಆಗ್ಲೇ ಹೇಳಿದಾಗೆ ಒಂಥರದ ಸೆಲ್ಫ್ ರಿಫ್ಲೆಕ್ಸಿವ್ ಆದಂತ, ಸ್ವಾಭಿಮುಖಿ ಅಂತ ಯಾರೋ ಕರೆದಿದ್ದಾರೆ ಅದನ್ನ, ಸೆಲ್ಫ್ ರಿಫ್ಲೆಕ್ಸಿವ್ ಆದಂತ ಅದನ್ನ ಸಿ ಎನ್ ರಾಮಚಂದ್ರನ್ ಅವರು ಸ್ವಾಭಿಮುಖಿ ಕಥನ ಅಂತ ಹೇಳಿ ಕರೆದಿದ್ದಾರೆ. ಸೆಲ್ಫ್ ರಿಫ್ಲೆಕ್ಸಿವ್ ಅಂದ್ರೆ ಎಷ್ಟೋ ಕಥೆಗಳಲ್ಲಿ, ಉದಾಹರಣೆಗೆ ಸಂಬಂಧ, ನನಗೆ ನೆನಪಿದೆ, ಅದು ನಾನು ಸಾಹಿತ್ಯ ಓದೋದಕ್ಕೆ ಶುರು ಮಾಡಿದಾಗ ಆ ಓದಂತ ಕತೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲೋ ಏನೋ, ಅದು ಸುಧಾ ಕಾದಂಬರಿ ಆ ಸ್ಪರ್ಧೆ ಆಗಿತ್ತು. ಆ ಸ್ಪರ್ಧೆಯಲ್ಲಿ ಅದಕ್ಕೆ ಬಹುಮಾನ ಬಂದಿತ್ತು, ಮೊದಲನೇ ಬಹುಮಾನ. ಆಗ ಆ ಶಂಕರ ಮುಕಾಶಿ ಪುಣೇಕರ್ ಅವರು ಕೂಡ ಶಾಂತಿನಾಥ್ ದೇಸಾಯಿ ಅವರ ಹತ್ತಿರದ ಆಪ್ತರೆ, ಅವರ ಅವಧೇಶ್ವರಿ ಕಥೆಗೆ ಎರಡನೇ ಬಹುಮಾನ ಬಂದಿತ್ತು. ಮತ್ತೆ ಸಂಬಂಧ ಕಾದಂಬರಿಗೆ ಮೊದಲನೇ ಬಹುಮಾನ ಬಂದಿತ್ತು. ಆ ಸಂಬಂಧ ಕಾದಂಬರಿ ಕೊನೆಯಾಗೋದಿದೆಯಲ್ಲ, ಅದರಲ್ಲೊಬ್ಬ ಅದರ ಒಂದು ಪಾತ್ರ ಶೀತಲ್ ಕುಮಾರ್ ಅನ್ನೋ ಪಾತ್ರ, ಅವನು ಕಾದಂಬರಿಕಾರ. ಅವನ ಕೊನೆ ಆಗೋದು ಶೀತಲ್ ಕುಮಾರನು ತನ್ನ ಅಂದ್ರೆ ಆ ಅವನು ಬರೆಯ ಅವನು ಬರೆಯೋಕೆ ಹೊರಟಿರೋ ಕಾದಂಬರಿಯ ಶೀರ್ಷಿಕೆಯನ್ನ ತನ್ನ ನೋಟ್ಬುಕ್ನಲ್ಲಿ ಬರ್ಕೊಳ್ಳೋದ್ರ ಮೂಲಕ ಶುರುವಾಗುತ್ತೆ. ಸಂಬಂಧ ಅಂದು ಬರದ ಅಂತ ಹೇಳಿ ಬರುತ್ತೆ. ಅದರಿಂದ ಅದು ಅದು ಕಾದಂಬರಿ ಕೊನೆಯಾಗುತ್ತೆ. ಹೀಗೆ ಕಾದಂಬರಿ ಒಳಗೇನೆ ಕಾದಂಬರಿಯ ಕುರಿತಾಗಿ ನಡೆಯುವಂತಹ ಒಂದು ರೀತಿಯ ಆ ಒಂದು ಚರ್ಚೆ ನಮಗೆ ಕಾಣಿಸ್ತಾ ಹೋಗುತ್ತೆ. ಆಧುನಿಕತೆ ಅದು ಮತ್ತು ನಾವು ಬಳಸ್ತಾ ಇರುವಂತಹ ಶಬ್ದ ಇದೆಯಲ್ಲ ನವ್ಯ ಅನ್ನೋದು, ಈ ನವ್ಯತೆ ಮತ್ತು ಆಧುನಿಕತೆ ಹಾಗಾದ್ರೆ ಒಂದೇ ಅಥವಾ ಇದು ಬೇರೆ ಬೇರೆನಾ ಅಂತ. ಯಾಕೆಂತಂದ್ರೆ ಇದು ನೋಡಿ, ಕನ್ನಡದಲ್ಲಿ ಕನ್ನಡದ ವಿಶೇಷ ಏನು ಅಂತಂದ್ರೆ ಕನ್ನಡದಲ್ಲಿ ನಾವು ಎರಡು ಪ್ರತ್ಯೇಕ ಶಬ್ದಗಳನ್ನು ಬಳಸ್ತೇವೆ. ಆ, ಅದು ನಮಗೆ ಗೊಂದಲ ಹುಟ್ಟಿಸೋ ಹಾಗಿಲ್ಲ. ನವ್ಯತೆ ಅನ್ನುವಂಥ ಒಂದು ಶಬ್ದ ಅದು ಸಾಹಿತ್ಯ, ಕಲೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಆಧುನಿಕತೆ ಅನ್ನುವಂಥ ಶಬ್ದ ಅದು ಇಂಗ್ಲಿಷ್ನಲ್ಲಿ ಮಾಡರ್ನಿಟಿ ಅಂತ ಬಳಸುವಂಥ ಶಬ್ದಕ್ಕೆ ಸಂವಾದಿಯಾಗಿ ನಾವು ಮಾಡರ್ನ್ ಆಧುನಿಕತೆ ಅನ್ನೋ ಶಬ್ದವನ್ನು ಬಳಸ್ತೇವೆ. ಅದು ಆ ಸಾಹಿತ್ಯಕ್ಕೆ ಸೀಮಿತವಾದಂಥ ಶಬ್ದ ಅಲ್ಲ, ಅದು ಒಂದು ದೊಡ್ಡ ಐತಿಹಾಸಿಕ ಆ, ವಿದ್ಯಮಾನಕ್ಕೆ ಸಂಬಂಧ ಸಂಬಂಧಿಸಿದಂಥ ಶಬ್ದ. ಅದು ರಿನೈಸೆನ್ಸ್ ಪೀರಿಯಡ್ನಲ್ಲಿ ಆದಂತಹ ಒಂದು ಕ್ರಾಂತಿಕಾರಿ ಬದಲಾವಣೆಗೆ ನಾವು ಬಳಸುವಂತಹ ಶಬ್ದ. ವೈಚಾರಿಕತೆ, ಹ್ಯೂಮನಿಸಮ್ ಅಥವಾ ಮೊನಾರ್ಕಿ, ಹೈರಾರ್ಕಿಗಳ ಬದಲು ರೂಲ್ ಆಫ್ ಲಾ ಎಸ್ಟಾಬ್ಲಿಷ್ ಮಾಡಿಕೊಂಡು ಸಮಾಜ, ಪ್ರಜಾಪ್ರಭುತ್ವ ಮುಂತಾದ ಮೌಲ್ಯಗಳನ್ನ ವಿಕಸಿತವಾದಂತಹ ಒಂದು ಸಂದರ್ಭ ಇದೆಯಲ್ಲ, ಅದಕ್ಕೆ ನಾವು ಮಾಡರ್ನಿಟಿ ಅಂತ ಬಳಸ್ತೀವಿ. ಅದಕ್ಕೆ ಸಮಾಧಿಯಾಗಿ ಕನ್ನಡದಲ್ಲಿ ಆಧುನಿಕತೆ ಅನ್ನೋ ಶಬ್ದವನ್ನು ನಾವು ಬಳಸ್ತೀವಿ. ಆದರೂ ಕೂಡ ಶಾಂತಿನಾಥ್ ದೇಸಾಯಿ ಅವರು ಆಧುನಿಕತೆ ಅಂತ ಬಳಸಿದ್ದಾರೆ. ಈ ಆಧುನಿಕತೆ ಇದು ಬಂದಿದ್ದು ನವ್ಯರಿಂದ ಅಲ್ಲ. ಯಾಕೆಂತಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ನವೋದಯದಲ್ಲಿನೇ ಆಧುನಿಕತೆ ಶುರು ಆಗುತ್ತೆ. ಹಾಗೆ ನೋಡಿದ್ರೆ ಭಾರತದ ಸಂದರ್ಭದಲ್ಲಿ ಅಥವಾ ಕನ್ನಡ ಕರ್ನಾಟಕದ ಸಂದರ್ಭದಲ್ಲಿ ನವೋದಯ ಕಾಲದಲ್ಲೇ ಆಧುನಿಕತೆ ನಮಗೆ ಕಂಡು ಬರೋದು. ಕುವೆಂಪು ನವೋದಯ ಅಂತ ಶಬ್ದವನ್ನ ಬಳಸಿದ್ದು ಕೂಡ ಈ ರಿನೈಸೆನ್ಸ್ ಅನ್ನೋ ಶಬ್ದಕ್ಕೆ ಸಂವಾದಿಯಾಗಿ ಬಳಸಿದ್ದಾರೆ. ಕನ್ನಡದಲ್ಲಿ ನವೋದಯ ಮತ್ತು ಪ್ರಗತಿಶೀಲ ಸಾಹಿತ್ಯಗಳು ಈ ಆಧುನಿಕತೆಯ ಮೌಲ್ಯಗಳನ್ನ, ಆಧುನಿಕತೆಯ ಆದರ್ಶಗಳನ್ನ ಮೊಟ್ಟ ಮೊದಲು ಪ್ರಸ್ತುತಿ ಮಾಡಿದಂತಹ ಸಾಹಿತ್ಯ. ಹಾಗಾದ್ರೆ ನವೋದಯದ ಆಧುನಿಕತೆ ಮತ್ತು ಈ ನವ್ಯತೆ ಇದರೊಳಗೆ ಭಿನ್ನತೆ ಏನಪ್ಪಾ? ಕುರ್ತಕೋಟಿಯವರಿಂದ ಹಿಡಿದು ಹಲವಾರು ವಿಮರ್ಶಕರು ನವ್ಯ ಸಾಹಿತ್ಯ ಪಾಶ್ಚಾತ್ಯರಿಂದ, ಪಾಶ್ಚಾತ್ಯ ನವ್ಯ ಸಾಹಿತ್ಯದಿಂದ ಪ್ರೇರೇಪಿತವಾದಂಥದ್ದು. ಅದಕ್ಕೆ ನಮ್ಮದೇ ಆದಂಥ ಸಮಾಜದಲ್ಲಿ ಬೇಕಾದಂತಹ ನವ್ಯಕ್ಕೆ ಬೇಕಾದಂತಹ ಪರಿಸ್ಥಿತಿ ಇರಲಿಲ್ಲ ಅನ್ನುವಂಥ ಒಂದು ಕ್ರಿಟಿಸಿಸಮ್ ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ದೇಸಾಯಿಯವರ ಉತ್ತರ ಅಂತಂದ್ರೆ, ಆಧುನಿಕತೆ, ನವ್ಯತೆ ಅನ್ನೋದು ಆಧುನಿಕತೆಯದೇ ಮುಂದುವರಿದ ಭಾಗ. ಆಧುನಿಕತೆಯ ಯಾವ ಇನ್ಕಂಪ್ಲೀಟ್ ಇತ್ತೋ ಆ ಪ್ರಾಜೆಕ್ಟನ್ನು ಅದು ಮುಂದುವರಿಯುತ್ತೆ, ಅದು ಮುಂದುವರಿಸ್ತಾ ಇದೆ ಅಂತ ಶಾಂತಿನಾಥ್ ದೇಸಾಯಿ ಅವರು ಉತ್ತರ ಕೊಡ್ತಾರೆ ತಮ್ಮ ಕಥಾ ಸಾಹಿತ್ಯದ ಮೂಲಕ ಅನ್ನುವಂಥ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಭೂತ ಮತ್ತು ವರ್ತಮಾನದ ಮೂಲಕ ಭವಿಷ್ಯವಾದ ಮುಖಾಮುಖಿಯನ್ನು ಬಹಳ ಅದ್ಭುತವಾಗಿ ಶಾಂತಿನಾಥ್ ದೇಸಾಯಿ ಅವರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಬಹಳ ಉತ್ತಮವಾಗಿ ಹೇಳಿದಂತಹ ತಮಗೆ ಧನ್ಯವಾದಗಳು. ಹಾಗೆಯೇ ಈಗ ವೇದಿಕೆಯಲ್ಲಿದ್ದಂತಹ ಇಬ್ಬರು ಗಣ್ಯರಿಗೂ ಕೂಡ ಒಂದು ಪುಟ್ಟ ನೆನಪಿನ ಕಾಣಿಕೆಯನ್ನ ನೀಡುವಂತಹ ಸಮಯ. ದಯವಿಟ್ಟು ಮಹೇಶ್ ಕುಮಾರ್ ಸರ್ ಅವರು ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನ ನೀಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಕಾರ್ಯಕ್ರಮ ನಡೆಸಿಕೊಟ್ಟ ಪ್ರತಿಭಾ ಭಟ್ ಅವ್ರಿಗೂ ಧನ್ಯವಾದಗಳು.